ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡಬೇಕಾದ್ರೆ ಹಿಂದಿಲ್ ಕೊಡ್ತಾರೆ ಇಂಗ್ಲೀಷ್ ಅಲ್ಲಿ ಕೊಡ್ತಾರೆ ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ ಇಂಗ್ಲೀಷ್ ಅವ್ರಿಗೆ ಅವ್ರಿಗೆ ಇಂಗ್ಲೀಷ್ ಹೋಗಿ ಹಿಂದಿನೂ ಅರ್ಥ ಆಗುತ್ತೆ ಇದು ನಾವು ಕನ್ನಡದವ್ರು ಮೆಜಾರಿಟಿ ಫ್ಲೈಟ್ ಅಲ್ಲಿ ಬರ್ತವ್ರು ಅರ್ಥಕ್ಕರ್ತ ಕನ್ನಡದವರು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು ಹಾಕೋಬೇಕು ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಇಷ್ಟ ಬೇಕು ಅದು ಬೇಕು ಅಂತ ಹೇಳಿ ಕೇಳ್ತಾರೆ ಸೊ ಆ ಟೈಮ್ ಅಲ್ಲಿ ನಮ್ಗೆ ಏನು ಅರ್ಥ ಆಗಿಲ್ಲ ಅಂದ್ರೆ ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ ಹಂಗಿಲ್ಲ ಸರ್ ಇದೊಂದು ಪಾಸಿಟಿವ್ ಫೀಡ್ ಬ್ಯಾಕ್ ಆಗಿ ತಗೋತೀವಿ ಬಟ್ ಈ ಫ್ಲೈಟ್ ಫ್ಲೈಟಲ್ಲಿ ಮಾಡೋಕ್ಕಾಗಿಲ್ಲ ಸೊ ಅಲ್ಲ ಯಾರಿಗೆ ಯಾಕೆ ಮಾಡೋಕ್ಕಾಗಿಲ್ಲ ಅಂತ ಅಲ್ಲೇ ಇಂಗ್ಲಿಷ್ ಓಕೆ ಆದ್ರೆ ಬಾಂಗ್ಲಾದೇಶ ಬಾಂಗ್ಲೇ ಅಲ್ಲ ಇಲ್ರಿ ನೋಡಿ ಅವ್ರು ಹೇಳಿದ್ರು ನೇಪಾಳ ಇದೆ ಅವರ ಇದೆ ಏನೋ ನೇಪಾಲ್ ಬಾಂಗ್ಲಾ ಎಲ್ಲ ಇದೆ ಭಾಷೆ ಇದೆ ಅಂತ ಹೇಳಿದ್ರು ಸೊ ಯಾಕೆ ಕನ್ನಡ ಯಾಕಿಲ್ಲ ನಾವೊಂದು ಏಳೆಂಟು ಕೋಟಿ ಜನ ಇದ್ದೀವಿ ಭಾರತದಲ್ಲಿ ಬರುತ್ತಾ ಅರಣ್ಯ ಅವ್ರು ಸೊ ನಮಗೂ ಬೇಕಲ್ಲ ಫ್ಲೈಟ್ ಫ್ಲೈಟಲ್ಲಿ ಅಂದ್ರು ನಾವು ಕನ್ನಡ ನೀವು ಫ್ಲೈಟ್ ಯಾವುದೇ ಫ್ಲೈಟ್ ಬೇರೆ ಕಡೆಯಿಂದ ಬಂದ್ರೆ ನೀವು ಕನ್ನಡದಲ್ಲೂ ಕೊಡಿ ಅಂಡರ್ಸ್ಟ್ಯಾಂಡ್ ಇನ್ ಹಿಂದಿ ಅವರ್ ಇಂಗ್ಲಿಷ್ ಹಿಂದಿ ಪೀಪಲ್ ಪೀಪಲ್ ಅಂಡರ್ಸ್ಟ್ಯಾಂಡ್ ವಿಲೇಜ್ ವಿಲ್ ಯಾರೋ ದರ್ಶ್ ಜನ ಬರ್ತಾರಲ್ಲ ಸರ್ ಅವ್ರಿಗೆ ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ ಸುಮ್ನೆ ಪುರ ಅವ್ರ ಜೀವಕ್ಕಿಂತ ಹೆಚ್ಚ ಇಲ್ಲ ಯಾಕಂದ್ರೆ ಅವ್ರ ಅಷ್ಟೇ ದುಡ್ಡು ಕೊಡಲ್ಲ ಸರ್ ನಾವೆಲ್ಲ ದುಡ್ಡು ಕೊಡ್ತೀವಿ ದಯವಿಟ್ಟು ಲಾಸ್ಟ್ ಟೈಮ್ ನಾನು ಕೊಡಿದ್ದೀನಿ ಲಾಸ್ಟ್ ಟೈಮ್ ಈ ಫ್ಲೈಟಲ್ಲಿ ನಾನು ಇಂಡಿಗೋದಾಗೆ ಕೊಟ್ಟಿದ್ದೀನಿ ನಾನು ಸೊ ಇವರು ಇಂಪ್ಲಿಮೆಂಟ್ ಮಾಡಿಲ್ಲ ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ಜೊತೆಗೆ ಯಾರು ಇಂಡಿಗೋ ಫ್ಲೈಟ್ ಯಾವ ಫ್ಲೈಟ್ ಆಗ್ಲೋ ಅವ್ರಿಗೆ ಬೆಂಗಳೂರು ಒಳಗಡೆ ಬರ್ತಕ್ಕಂಥ ಯಾವುದೇ ಫ್ಲೈಟ್ ಆಗಿರ್ಬೋದು ಬೆಂಗಳೂರಿಂದ ಹೋಗುವಂಥ ಯಾವುದೇ ಫ್ಲೈಟ್ ಆಗಿರ್ಬೋದು ಮಸ್ಟ್ ಅಂಡ್ ಶುಡ್ ಕನ್ನಡದಲ್ಲೂ ಇರಲಿ ನೀವು ಬೇರೆ ಭಾಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಬಟ್ ಕನ್ನಡದಲ್ಲೂ ನೀವು ಆಪ್ಷನ್ ನೀವು ಇಡಬೇಕು ಯಾಕಂದ್ರೆ ಇದು ಬ್ಯಾಂಗ್ಳೂರ್ ಅಂದ್ರೆ ಕರ್ನಾಟಕ ಕನ್ನಡ ಅಲ್ಲ ಶ್ರೀಲಂಕಾಗ ಶ್ರೀಲಂಕಾ ಭಾಷೆ ಇದೆ ತಮಿಳಲ್ಲಿ ನಾನು ನೋಡಿದೆ ಒಂದು ಫ್ಲೈಟಲ್ಲಿ ಸೊ ಈಗ ನಾವ್ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ನೀವು ಹಿಂದಿ ಅಂತ ಹಿಂದಿ ಓಕೆ ನಮ್ಗೆ ಕನ್ನಡದಲ್ಲಿ ಕೊಡಿ ನೀವು ಅಂತ ನಮ್ಮ ಇದು ಫ್ಲೈಟ್ ಒಳಗಡೆಯಿಂದ ನಾವು ಕನ್ನಡ ಯಾಕಂದ್ರೆ ನಾವಷ್ಟು ನಾವು ದುಡ್ಡು ಕೊಡ್ತೀವಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದೀನಿ ಮತ್ತೆ ಇಂಡಿಗೋ ಓನರ್ಸ್ ಯಾರೆಲ್ಲ ಫ್ಲೈಟ್ ಓನರ್ಸ್ ಇದ್ರೆ ಮತ್ತೆ ಬೆಂಗಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ದಯಮಾಡಿ ಇದನ್ನ ಒಂದು ಸೀರಿಯಸ್ ಆಗಿ ತಗೊಂಡು ತುಂಬಾ ಜನ ಕನ್ನಡದವ್ರಿಗೆ ನನಗೆ ಅರ್ಥ ಆಗಲಿಲ್ಲ ಇವ್ರು ಏನ್ ಹೇಳಿದ್ರು ಅಂತ ಹೇಳಿ ಸೊ ಕನ್ನಡದಲ್ಲೂ ಇರಲಿ ಸೊ ಅವಾಗ ಜೀವ ಮುಖ್ಯ ವೆರಿ ಇಂಪಾರ್ಟೆಂಟ್ ಕನ್ನಡದಲ್ಲಿ ಇರಲಿ ಜೈ ಕರ್ನಾಟಕ ಮಾತೇ ನಮಸ್ಕಾರ